ಅವ್ರು ಹೇಳಿ ಹೇಳಪ್ಪ ಭ್ರಷ್ಟಾಚಾರ ತುಂಬಿದೆ ಆರ್ಥಿಕತೆ ಕುಸ್ತಿದೆ ಈ ಸಂದರ್ಭದಲ್ಲಿ ಯಾಕೆ ಮಾಡಬೇಕು ಸಾಧನಾ ಸಮಾವೇಶ ಅಂತ ಬಿಜೆಪಿಯವರು ಮಾಡಿದ್ರು ನಾಲ್ಕು ಈಗ ಎರಡ್ ಸಾವಿರದ ಹದಿನೆಂಟರಲ್ಲಿ ಕೊಟ್ಟಿದ್ರು ಆಫ್ ದಿ ಪ್ರಾಮಿಸ್ ವಿಚ್ ಪೀಪಲ್ ಆಫ್ ಕರ್ನಾಟಕ ಇದು ಪರಿಸ್ಥಿತಿ ಇದ್ದು ಅವರು ವಾಟ್ ಮಾರಲ್ ರೈಟ್ ದೇ ಹ್ಯಾವ್ ನಮ್ಮನ್ನು ಕ್ರಿಟಿಸೈಡ್ ಮಾಡಲಿಕ್ಕೆ ನಾವು ಐನೂರ ತೊಂಬತ್ತ ಎರಡು ಭರವಸೆಗಳಲ್ಲಿ ಇನ್ನೂರ ನಲ್ವತ್ಮೂರು ಭರವಸೆಗಳನ್ನು ಎರಡು ವರ್ಷದಲ್ಲಿ ಈಡೇರಿಸಿ ಎರಡೂವರೆ ವರ್ಷದಲ್ಲಿ ವ ಕೂಡ ಈಡೇರಿಸ್ತೀವಿ ಪ್ರಯತ್ನ ಮಾಡ್ತೀವಿ ವಚನ ಭಟ್ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅಂತ ಬಿ ವೈ ರಾಘವೇಂದ್ರ ಅವ್ರ ಆರೋಪ ಮಾಡ್ತಾರೆ ವಚನ ಭ್ರಷ್ಟ ಬಿಜೆಪಿ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಂತ ನೀವ್ ಬಿಜೆಪಿ ಆದ್ರೂ ಸರ್ ಈ ಲೀಡರ್ಶಿಪ್ ವಿಚಾರವಾಗಿ ಸಾಕಷ್ಟು ಹೇಳಿಕೆಗಳು ಕೇಳಿ ಬರ್ತಾನೆ ಇದೆ ಮೊದಲಿಂದನೂ ಸರ್ ನಾನು ಹೈಕಮಾಂಡ್ ಅವ್ರಿಗೆ ಏನು ಹೇಳ್ತೀನಿ ಅಂತ ಹೇಳಿದ್ದೀನಿ ಕೇಳ್ಬೇಡಿ ಅಂತ ಹೇಳಿದೀನಿ ಪುನಃ ಪುನಃ ಅದನ್ನೇ ಕೇಳ್ತೀರಿ ಕೇಳ್ತೀನಿ ಇಲ್ಲ ಸರ್ ಮಾಧ್ಯಮ ಕಮಾಂಡ್ನವ್ರು ಏನು ಹೇಳ್ತಾರೆ ಹಂಗೆ ಕೇಳಬೇಕು ನಮ್ಮ ಪಾರ್ಟಿಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಲೀಡರ್ ಆದರೂ ನಿಮ್ಮ ನಾಯಕರ ಶ್ರಮಕ್ಕೆ ಫಲ ಸಿಗುತ್ತೆ ಹಂಗೆ ಹಂಗೆ ಅಂತ ಟ್ವೀಟ್ ಮಾಡೋದು ಅಲ್ಲೆಲ್ಲಿ ಹೇಳ್ಕೊಳ್ಳೋದು ನಿಮ್ಮ ಶಾಸಕರು ಸಂಸದರು ಕೆಲವರು ಮಾಡಿದಾರಾ ಇಲ್ಲ ಸರ್ ಇಲ್ಲ ಮತ್ತೆ ಬಿಡಿ ಮತ್ತೆ

ಔದ್ರು ಮೇಲೂ ಕೂಡ ಏನು ನಿರ್ಣಯ ಮಾಡೋದು ಸೊ ಅದರಿಂದ ನಮಗೆ ಆ ಕೂಡ ಇಲ್ಲ kuda ಕೂಡ ಇಲ್ಲ nu kuda illa ಅದರಲ್ಲಿ ಸಾಮಾಜಿಕ ಶೈಕ್ಷಣಿಕ ವರದಿ ಸಮೀಕ್ಷೆ ಮಾಡ್ಸಿದ್ರಲ್ಲ ಸರ್ ಅದನ ಮುಂದಿನ ಪ್ರೋಗ್ರೆಸ್ ಏನಾಯ್ತು ಅನ್ನೋದು ಗೊತ್ತಾಗ್ಲಿಲ್ಲ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಮಾಡ್ಸಿದ್ರಿ ಕಳೆದ ಒಂದೆರಡು ತಿಂಗಳು ಹಿಂದೆ ಅದು ಏನೇನಾಯ್ತು ಏನು ಅಪ್ಡೇಟ್ ಗೊತ್ತಾಗ್ಲಿಲ್ಲ ಸರ್ ಮತ್ತೆ ಮೋಸ್ಟ್ಲಿ ಈ ತಿಂಗಳಂತ ಮುಂದಿನ ತಿಂಗಳकडे